ಓಟೆ ಆಮೇಲೆ ಹಾಕ್ತೀವಿ, ಮೊದಲು ರೋಡ್ ಮಾಡ್ಲಿ ಅವ ಫಸ್ಟು. ಯಾರ್ಗ ಕರಿ, ಅಯ್ ನಮ್ಗ ಕರಿಯ, ಅಯ್ ನನ್ಗ ಕರಿ ಅನ್ಕ ಬರ್ತಾರ.
ಸಿದ್ದರಾಮಯ್ಯನ ಅಂತಲೇ ಅಲ್ಲ, ನಮ್ಮ ಇಂದಿರಾ ಗಾಂಧಿ ತವಲಿಂದು ನಮ್ಮ ಕಾಂಗ್ರೆಸ್ಸಿಗೆ, ಈಗಲೂ ಕಾಂಗ್ರೆಸ್ಸಿಗೆ.
ಹಾ
ನರೇಂದ್ರ ಮೋದಿಗೆ ಜೈ.
ಯಾ
ಅವ್ರು ದೇಶಕ್ಕೆ ಉದ್ಧಾರ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ರಾಮ ಮಂದಿರ ಕಟ್ಟಿಸಿದ್ದಾರೆ, ಇನ್ನೇನ್ ಬೇಕು?
ಹಾ ಹಾ
ಸೊಳಕಲ್ ಕಟ್ಸ್ಕೊಂಡ್ ನಾವ್ ಜೀವ ಬಿಡ್ತೀವಿ.
ಹ್ಮ್
ನಾ ರೋಡ್ ಮಾಡಗಂಟ್ಲು ಮಾತಾಡೋದಿಲ್ಲ.
ನಮಸ್ತೆ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್. ಕೆಲಸ
ಓಕೆ, ಯಾರ್ಗ್ ಓಟ್ ಹಾಕ್ತೀರಾ?
ನೋಡಿ.
ಓ ಹಸ್ತ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಒಂದ್ ನಿಮಿಷ. ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು, ಅಷ್ಟೊಂದು ಏನ್ ಹೇಳ್ತೀರಾ?
ಏನಾನಿ ಸಿದ್ದರಾಮಯ್ಯನ ಅಂತಲೇ ಅಲ್ಲ, ನಮ್ಮ ಇಂದಿರಾ ಗಾಂಧಿ ತವಲಿಂದು ನಮ್ಮ ಕಾಂಗ್ರೆಸ್ಸಿಗೆ, ಈಗಲೂ ಕಾಂಗ್ರೆಸ್ಸಿಗೆ.
ಹಾ ನೀವ್ ಯಾರ್ಗ್ ಓಟ್ ಹಾಕ್ತೀರಾ?
ನಾವು ಕಾಂಗ್ರೆಸ್ಗೆ ಹಾಕೋದು, ಸಿದ್ದರಾಮಯ್ಯನಿಗೆ ಹಾಕೋದು ಮೇಡಮ್.
ಹಾ, ಈಗ ಬಿಜೆಪಿಯಿಂದ ರಾಜರು ನಿಂತಿದ್ದಾರೆ, ಯದುವೀರ್ ಅವ್ರು ನಿಂತಿದ್ದಾರೆ, ಆದ್ರೂ ನೀವು ಕಾಂಗ್ರೆಸ್ಗೆ ಓಟ್ ಹಾಕದಾ?
ನಾವು ನಮ್ ಕಾಂಗ್ರೆಸ್ ನಮ್ ಕಾಂಗ್ರೆಸ್ ಮೇಡಮ್, ನಮ್ Congress, ಅದೇನೇ ಆಗ್ಲಿ Congress madam.
ಹಾ, Congress. Okay, thank okay, thank you.
ಯಾರಿಗೆ ಓಟು? ನಿಮ್ಮ ಓಟು
ಬಿಜೆಪಿಗೆ,
ಯಾಕೆ ಯಾಕೆ
ನರೇಂದ್ರ ಮೋದಿಗೆ ಜೈ.
ಯಾಕೆ ಹಾಕ್ತೀರಾ ಬಿಜೆಪಿಗೆ ಓಟ್ನ?
ಅವ್ರು ದೇಶಕ್ಕೆ ಉದ್ಧಾರ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ರಾಮ ಮಂದಿರ ಕಟ್ಟಿಸಿದ್ದಾರೆ, ಇನ್ನೇನ್ ಬೇಕು?
ಹಾ ಹಾ ಅಲ್ಲ, ಇವಾಗ ರಾಜರು ನಿಂತವ್ರೆ, ಮೈಸೂರಿಂದ ಯದುವೀರ್ ಅವ್ರು ನಿಂತವ್ರೆ, ಪ್ರತಾಪ್ ಸಿಂಹ ಅವ್ರಿಗೆ ಓಟ್ ಮಿಸ್ ಆಗಿದೆ, ಅಲ್ಲ ಟಿಕೆಟ್ ಮಿಸ್ ಆಗಿದೆ, ಏನ್ ಹೇಳ್ತೀರಾ?
ಅವರು ಗೆಲ್ತಾರೆ. ಮಿಸ್ ಆಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಎರಡ್ ಸಲ ಗೆದ್ದಿದ್ರು, ಮೂರನೇ ಸಲ ನಿಂತಿದ್ರೆ ಗೆಲ್ತಿದ್ರಲ್ವಾ?
ಓ ಗ್ಯಾರಂಟಿ ಗೆಲ್ತಿದ್ರು.
ಮತ್ತೆ ಏನಕ್ಕೆ ಟಿಕೆಟ್ ಯದುವೀರ್ ಅವ್ರು ಕೊಟ್ರು?
ಏನೋ ಒಂದು ವಿಶ್ವಾಸ ರಾಜರು ಅಂತ ಕೊಟ್ಟಿದ್ದಾರೆ, ನಾಳೆ ಗೆಲ್ತಾರೆ.
ಹಾ ಓಕೆ, ಈಗ ಕಾಂಗ್ರೆಸ್ ಇಂದ ಯದ್ ಯತೀಂದ್ರ ಕೊಡ್ಬೇಕಂತ ಮಾತಿದೆ, ಬಟ್ ಹಾ ಈಗ ಅವ್ರಿಗೆಲ್ಲ
ಓಕೆ, ಮಾತಿದೆ, ಅದಾಗಿಲ್ವಲ್ಲ. ಆದರೆ ಆದರೆ ಮುಂದಕ್ಕೆ ಮಾತು, ಆಗದೆ ಮಾಡ್ಬಾ ಮಾತಾಡಬಾರ್ದು.
ಅಲ್ಲ, ಈಗ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ ಇಷ್ಟೊಂದು, ಏನ್ ಹೇಳ್ತೀರಾ ಗ್ಯಾರಂಟಿಗಳ ಬಗ್ಗೆ?
ಹಾಂ, ಏನು ಗ್ಯಾರಂಟಿ ಕೊಟ್ಟಿದ್ದಾರೆ?
ಮತ್ತೆ ಎಂ ಪಿ ಎಲೆಕ್ಷನ್ ಗೆ ಗ್ಯಾರಂಟಿ ಕೊಟ್ರೆ ಓಟ್ ಹಾಕ್ತೀರಾ?
ಏನು ಗ್ಯಾರಂಟಿ ಕೊಟ್ಟಿದ್ದಾರೆ?
ಫ್ರೀ ಬಸ್ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ.
ಅಯ್ಯೋ, ಫ್ರೀ ಬಸ್ ಕೊಟ್ಟಿದ್ದಾರೆ, ಹಿಂಗೆ ಕೊಟ್ಟಿದ್ದಾರೆ, ಹಂಗೆ ತಗೋತಾರೆ.
ಹಾ,
ಇನ್ನೇನು ಏನ್ರಪ್ಪ?
ನಿಜ ನಿಜ ಯಜಮಾನ್ರೆ, ಹಿಂದೆ ಹಿಂದೆ ತಗತ್ತ, ಮುಂದೆ ಕೊಟ್ಟು ಹಿಂದೆ ಹಿಂದೆ ತಗೋತಾರೆ.
ಹಾಂ, ಹೌದಲ್ವಾ? ಕರೆಕ್ಟು ಹೇಳಿ. ಹಾಂ, ಅಷ್ಟೇ.
thank you, thank you so much. ಹಾ,
ಊರೊಳಗ ರೋಡ್ ಮಾಡವನ ಇಲ್ವಲ್ಲ, ಚಿಂದಿ ಆಗದಲ್ಲ. ಊರ್ಗ್ ಹೋಗಕ್ಕ ನೂರು ರೂಪಾಯಿ ಕೆಲ್ಸನಲ್ಲ, ಏನ್ ಮಾಡ್ಬೇಕು?
ಅದಕ್ಕೆ ಕೇಳ್ತಿರೋದು ಈಗ ನೋಡ್ಬಿಟ್ಟು ಹೇಳಿ ಅದನ್ನ. ಯಾಕ್ ಯಾರ್ಗ್ ಓಟ್ ಹಾಕ್ತೀರಾ ನೀವು?
ಏನ ಯಾರ್ಗ ಓಟೆ ಆಮೇಲೆ ಹಾಕ್ತೀವಿ, ಮೊದ್ಲು ರೋಡ್ ಮಾಡ್ಲಿ ಅವ ಫಸ್ಟು.
ಈಗ ನಾನು ಅದನ್ನೇ ಕೇಳ್ತಾ ಇರೋದು, ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ, ರಾಜ್ರಿಗೆ ಟಿಕೆಟ್ ಕೊಟ್ಟವ್ರೆ ಮೈಸೂರಿಂದ.
ಹ್ಞೂ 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 ಬರ್ಲಿ ಅವ್ವ. ಯಾರ್ಗ ಕರಿ, ಅಯ್ ನಮ್ಗ ಕರಿಯ, ಅಯ್ ನನ್ಗ ಕರಿ ಅನ್ಕ ಬರ್ತಾರ.
ಹಾ
ಊರೊಳಗ ಬಚ್ಚಲ್ ಬದಿ ಗೋರಿಲ್ಲ, ಊರೊಳಗ ಸೊಳಕಲ್ ಕಟ್ಸ್ಕೊಂಡ್ ನಾವ್ ಜೀವ ಬಿಡ್ತೀವಿ.
ಹಾ ಹ್ಮ್
ಊರೊಳಗ ಅವನು ತರಿಯಕವನ, ಊರಲ್ಲಿ ನಂಬರ್ ಆಗಿರವ. ಅಟ್ಟಿ ತಕ ಹೋಗಿ ಹೋಗಿ ಹೇಳಿನಿ ಕಣಮ್ಮ.
ಅವ್ರು ಹೇಳಿ.
ಅವ್ರಟ್ಟಿಗೆ ಹೋಗಿ ಹೇಳುವಿನಿ, ನಂಬರ್ ಆಗಿರೋನಟ್ಟಿಗೂ ಹೋಗಿ ಹೇಳ್ದೆ. ಅಕ್ಕ ಎಲ್ಲನೂ ನೋಡಿ ಇಲ್ಲೇ ಮಡಗವ್ರ ಮೋರಿಲಿ ಕಡೆಕ ಸೀಸ ಗೋರವು ಎಲ್ಕೊಟು ಕಾನು ಬುರ್ಸು ಎಲ್ಲನೂ.
ನಮ್ಮೂರಲ್ಲಿ ಎಲ್ಲರೂ, ನಮ್ಮೂರಲ್ಲಿ ಎಲ್ಲನೂ ಗೋರ್ ಹಾಕ್ತಾರೆ.
ಆಯ್ತು, ಇನ್ನೊಬ್ನಟ್ಟಿಗೆ ಹೋದಿ. ಅಣ್ಣ ನಮ್ಮ ಅಟ್ಟಿಯವ್ರ್ಗ ತುಂಬಾ ಹುಷಾರಿಲ್ಲ, ಅವ್ರ ಈಚೆ ಮಾಡಿಕೊಂಡ್ರೆ ಜನ ಮನ ಬರ್ತಾರ, ಯಾರ್ಗ್ ಹೋಗ್ತಾರೋ ಊರವ್ರಿಗೆ ಹೋಗಿತಾರ, ಬಚ್ಚಲ್ ಬದಿಗೆ ಒರ್ಸೋಣ. ಅವ್ವ ಸೀಸ ಪಾಸ ಎಲ್ಲ ಅಲ್ಲೇ ಮಡಗವ್ರ, ದೇವನ್ ಮರಿ ಸಾಮಾನ್ಯ ಇಡ್ತಾವ, ಅವ್ರು ಬಂದೇ ಇಲ್ಲ ಕಣವ. ಇನ್ನೇನ್ ಮಾಡಕಮ್ಮಂತ ನೀವು ರೋಡ ಹಂಪಪುರ್ತೋಳಿಂದ ಮಲಾರ್ದೊಂಡಿ ಗಂಟ ರೋಡ ಎಂತ ಓಲಿನೂ ಬರೋದಿಲ್ಲ ಆ ರೋಡಲ್ಲಿ. ನೂರು ರೂಪಾಯಿ ಕೇಳ್ತಾನೆ ಆಟೋದವನು, ಬರೋದಿಲ್ಲ. ಕೂತ್ಕೋ ಒಬ್ಳು ನೀನು ತಕ್ಕೋಗ್, ನೀನು ಮಲಾರ್ದುಂಡಿಗೆ ಬಿಡ್ತೀನಿ. ಒಬ್ಳು ನೂರು ರೂಪಾಯಿ ಕೊಟ್ಬಿಟ್ಟು ನಾವು ಮಲಾರ್ದುಂಡಿಗೆ ಹೋಗ್ಬೇಕು. ಊರೊಳಗೆ ನಂಬರ್ ಆಗಿರೋದ ತಕವ, ಅರ್ಧ ದಾರಿಲಿ ನೆಕ್ಕಕ್ಕ ನೀನು ಬಂದದಲ್ಲ ತಕೊಂಡು.
ಕರೆಕ್ಟ್ ಬಿಡಮ್ಮ.
ಆ ಯಾರ್ಯಾರು ಮುಂದಾಗವ್ರ ಅವ್ರಿಗೆ ಹೋಯ್ತಾರ, ಓಟ್ ಯಾರು ಕೊಟ್ಟಾರ ಅಂತ ಇವ್ರು ಕೇಳ್ತಾರ. ಮುಂದಾಗಿರೋರ್ಗ ಒಳಗುಟ್ನಲ್ಲಿ ಹಿಂಗ್ ಕೊಟ್ಬಿಟ್ಟು ಬಂದ್ಬಿಡ್ತಾರ ಅವ್ರು. ಟೆಂಪದಲ್ಲಿ ಬಂದು ಕಾರಲ್ಲಿ ಬಂದು ಅವ್ರಿಗೆ ಮುಂದಾಗಿರೋರ್ಗೆ ತುರ್ಕ್ಬಿಟ್ಟು ಬಂದ್ಬಿಡೋದು. ಅವ್ರ ಹೆಂಡ್ತಿ ಮಕ್ಳಿಗೆ ಅವ್ರು ಬಿಗ್ಯಾಂಗ್ ಮಡಿಕೊಂಡು ದೇಶ ತಿರುಗ್ಸೋದು.
ಮೊನ್ನೆ ಸಿದ್ದರಾಮಯ್ಯಪ್ಪ ಅವ್ರು ಬಂದಿರ್ಲ,
ಈಗ
ಎಲ್ಲಿ ಮೈಸೂರು ಬಂದಿದ್ರಾ?
ಮಾತಾಡಮ್ಮ. ಇಲ್ಲಿ ಬಂದಿರು ಮೈಸೂರಿಗೆ.
ನಾ ಮೈಸೂರು ಬಂದಿಲ್ಲ, ಇವತ್ತು ಕಷ್ಟಕ್ಕೆ ಬಂದಿನಿ. ಹೊಟ್ಟೆ ನೋಗ ಆಪ್ಲಾಸನ ಬಂದಿದಿ. ಇನ್ನೂ ಹದಿನೈದು ದಿನ ಬಿಟ್ಕೊ ಬರೋಕು ಅಂದ್ರು ಅವರು. ಹಾಂ
ಅಲ್ಲಲ್ಲ, ಈಗ ಮೋದಿ ಇದು ಸಿದ್ದರಾಮಯ್ಯ ಸರ್ ಅಷ್ಟೊಂದ್ ಗ್ಯಾರಂಟಿ ಕೊಟ್ಟವ್ರೆ, ಫ್ರೀ ಬಸ್ ಕೊಟ್ಟವ್ರೆ, ಅಕ್ಕಿ ಕೊಡ್ತಾವ್ರೆ, ಎರಡ್ ಸಾವಿರ ರೂಪಾಯಿ ದುಡ್ಡೆಲ್ಲ ಕೊಡ್ತಾವ್ರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಾಂ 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 ಅದ್ರ ಬಗೆನಾ ಹಾಕವ್ ಮುಂದಕ್ಕೆ ರೋಡ್ ಮಾಡುತ್ತೆ, ಹಾಕವ್ ಹೋಗಿ ಓಟ. ಈಗ ಹಾಕದೆ ಹಾಂ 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 ನಾ ರೋಡ್ ಮಾಡಗಂಟ್ಲು ಮಾತಾಡೋದಿಲ್ಲ.
ಏನೋ ರೋಡ್ ಮಾಡಕ ನೀವು ಮಾತಾಡಲ್ಲ. ಇವ್ರನ್ನ ಮಾತಾಡೋದು. ನಮಸ್ತೆ ಸರ್.
ಅಲ್ಲ, ಈ ಸರ್ಕಾರದಿಂದ ಈ ಹಿಂದೂಗಳಿಗೆ ದಿವಾಳಿ ಮಾಡ್ತಿದ್ದಾರೆ, ದೌರ್ಜನ್ಯ ಮಾಡ್ತಿದ್ದಾರೆ. ಈ ಸರ್ಕಾರ ವಜಾ ಮಾಡಬೇಕು, ವಜಾ ಮಾಡಿ ಕ ಇದು ರಾಷ್ಟ್ರಪತಿ ಆಡಳಿತ ತರಬೇಕು. ಇಲ್ಲ ಅಂದರೆ ಈ ಹಿಂದೂಗಳಿಗೆ ಉಳಿಗಾಲ ಇಲ್ಲ.
ಹ್ಮ್
ಹಾಂ, ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಸರ್ಕಾರ ವಜಾ ಮಾಡಿ ರಕ ಇದು ರಾಷ್ಟ್ರಪತಿ ಆಡಳಿತ ತನ್ನಿ. ಇಲ್ಲ ಅಂದರೆ ಕೋರ್ಟಿಗೆ ಕೇಸ್ ಹಾಕಿ. ಇಲ್ಲಿ ಬುದ್ಧಿವಂತರು ಯಾರೂ ಇಲ್ವಾ ನಮ್ಮ ಅಲ್ಲ, ನಮ್ಮ ದೇಶದಲ್ಲಿ, ನಮ್ಮ ಈ ಕರ್ನಾಟಕದಲ್ಲಿ ಬುದ್ಧಿವಂತರು ಯಾರೂ ಇಲ್ವಾ?
ಅಲ್ಲ ಸರ್, ಈಗ ಎಲೆಕ್ಷನ್
ಕೋರ್ಟ್ಗೆ ಹೋಗಿ ನ್ಯಾಯ ಕೇಳಬೇಕು. ಹಾಂ, ಈ ದಿವಾಳಿ ಮಾಡ್ತೀವಿ, ಇಂಥ ಸರ್ಕಾರ ಇರಬೇಕಾ ಬೇಡ ಅಂತ ಅಲ್ಲಿ ನ್ಯಾಯ ಕೇಳಿ ಹೇಳ್ತಾರೆ. ಆದರೆ ಯಾರೂ ಬುದ್ಧಿವಂತರಲ್ಲ ಸ್ವಾಮಿ, ಯಾರೂ ಬುದ್ಧಿವಂತರಲ್ಲ. ನಾಳೆ ತೀರಾ ಇದಕ್ಕೆ ಬಂದಾಗ ಮಾಡ್ತಾರ?
ಅಲ್ಲ, ಈಗ ಎಲೆಕ್ಷನ್ ಇದೆ sir, next M P election, ಯಾರಿಗೆ ಓಟ್ ಹಾಕ್ತೀರಾ?
ಅಲ್ಲ, ಓಟ್ ಯಾರಿಗೆ? ನಮ್ಮ ದೇಶವನ್ನು, ನಮ್ಮ ದೇಶ ಜನತೆಯನ್ನು ಯಾರು ರಕ್ಷಣೆ ಮಾಡ್ತಾರೆ ಅವ್ರಿಗೆ ಹಾಕೋಣ ಓಟು.
ಅದೇ ಯಾರು ಹಾಕ್ತೀರಾ? ಈಗ ಮೈಸೂರಲ್ಲಿ ಯದುವೀರ್ ಅವ್ರು ನಿಂತಿದ್ದಾರೆ, ಬಿಜೆಪಿಯಿಂದ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಏನ್ ಹೇಳ್ತೀರಾ?
ಅಲ್ಲ, ಬಿ ಜೆ ಪಿಗೆ ಹಾಕೋಣ, ಅದೆಲ್ಲ ಬೆ ಮುಖ್ಯ ನಮಗೆ. ಬಿ ಜೆ ಯಾರು ರಕ್ಷಣೆ ಮಾಡ್ತಾರೆ, ಯಾರು ಹಿಂದೂ ರಕ್ಷಣೆ ಈಗ ನಡೀತಾ ಇಲ್ಲ, ಬ ಬೆಂಗಳೂರಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೇನು ಹೇಳ್ತೀರಾ? ಈಗ ಇವರೇ ಹಿಂದೆ ನಿಂತು ಮಾಡ್ತಾ ಇದ್ದಾರೆ, ನಮ್ಮ ಸಿದ್ದರಾಮಯ್ಯರೇ ಹಿಂದೆ ನಿಂತು ಮಾಡ್ತಿದ್ದಾರೆ. ಇದಕ್ಕೆಲ್ಲ ಏನು ಮಾಡ್ತೀರಾ? ಇದು ನೀವು ನೀವು ಪ್ರಶ್ನೆ ಕೇಳಬೇಕು ಜನಗಳನ್ನು, ಈ ಥರ ಆದ್ರೆ ನೀವೇನು ಮಾಡ್ತೀರಾ ಅಂದ್ಬಿಟ್ಟು.
ಹಲೋ ಸರ್, ನೀವ್ಯಾರು ಓಟ್ ಹಾಕ್ತೀರಾ?
ಹಾಂ ಸರ್, ನಾವು ಸಿದ್ದರಾಮಯ್ಯನಿಗೆ.
ಈಗ ಏನ್ ಗೊತ್ತಾ, ಮೈಸೂರಿಂದಲ್ಲಿ ರಾಜರುಗೆ ಓಟ್ ಇದು ಟಿಕೆಟ್ ಕೊಟ್ಬಿಟ್ಟಿದ್ದಾರೆ.
ಹಾಂ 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 ಕಾಂಗ್ರೆಸ್ಗೆ.
ಅದೀಗ ಎಲ್ಲಾ ಕಡೆ ಸ್ವಲ್ಪ ಚರ್ಚೆ ಆಯ್ತಿದೆ ಬಿಜೆಪಿಯಿಂದ, ರಾಜರಿಗೆ ಯಾಕೆ ಟಿಕೆಟ್ ಕೊಟ್ರು ಅನ್ನೋ ತರ ಒಬ್ರು ಅಂತಾರೆ, ರಾಜರಾಗಿರೋರು ಬೇರೆ ಗೌರವ ಇದೆ ಅಂತ.
ಹಾಂ ಹ್ಞೂ ಹ್ಞೂ
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಬಾಬಾ, ನಾನು ಇಷ್ಟು ಕೇಳಿ ಹೇಳ್ಕೊಡ್ತೀನಿ. ಏನ ಸರ್, ನಾನು ಇಂಥವ್ರಿಗೆ ಅಂಥವ್ರಿಗೆ ಅಂತನಲ್ಲ, ನನ್ನ ಮನಸ್ಸು ತೃಪ್ತಿ ಬಂದ್ರೆ ಯಾವಕ್ಕಾರ ಬಿ ಜೆ ಪಿಗೆ ಹಾಕ್ತೀವಿ, ಸಿದ್ದರಾಮಯ್ಯನಿಗೆ ಹಾಕ್ತೀವಿ, ಕಾಂಗ್ರೆಸ್ಗೆ ಹಾಕ್ತೀವಿ, ಯಾವಕ್ಕಾರ ಒಂದಕ್ಕೆ ಹಾಕ್ತೀನಿ ಬೇಕಂತ.
ಹಾ ಹ್ಮ್ ಹ್ಮ್ ಒಟ್ನಲ್ಲಿ ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಹಾಕ್ತೀರಾ?
ಹಾಂ ಅಂತ.
ಹಾ
ನಾನು ಹಣಕಾಸು ಕೊಡು ಅಂತ ಇಲ್ಲ ನಾ ಹೇಳೋದು, ನಮ್ಗೆ ಗೆಲ್ಬೇಕು ನಾವು ಅಷ್ಟೇ ಪಾಪ.
ಹಾ ಹಾ ಅಭಿವೃದ್ಧಿ ಮಾಡ್ಬೇಕು. ಓಕೆ, ಹಾ ಸರಿ ಆಯ್ತು.
ನಾವು ನಮ್ಮೂರಲ್ಲಿ ಅವ ಎಲ್ಲಾನು ಕ್ಲೀನ್ ಮಾಡಾರ ಕಣವ.
ಹಾ ಹ್ಮ್ ಹಾ ಎಲ್
ಅರ್ಧನಳ್ಳಿಲಿ ಒಂಬರ್ಗಳಿ ಪಕ್ಕ ಅರ್ಧನಳ್ಳಿಲಿ ಎಲ್ಲಾನು ಕ್ಲೀನ್ ಮಾಡಾರ. ಕೇಳಿ ಅವ್ರ್ಗ, ಅವ್ರು ಕೇಳಿ, ಹ್ಞೂ ಕೇಳಿ ಸರ್, ಕೇಳಿ ಸರ್.
ಹಾ ಹಾ ಹ್ಮ್
ನಮ್ಮ ಅಧ್ಯಕ್ಷರು ಬಸಪ್ಪ ಅಂತಾರ, ಅವ್ರು ಎಲ್ಲರನ್ನು ಕ್ಲೀನ್ ಮಾಡ್ತಾರೆ ಮೋರಿಗಳನ್ನು.
ಹೌದಾ? ನಿಮ್ಮೂರಲ್ಲೆಲ್ಲ ಕ್ಲೀನ್ ಆಗಿದ್ರೆ.
ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ.
ಯಾವ ಊರಂದ್ರಿ?
ಅರ್ಧನಳ್ಳಿ ಪಕ್ಕ, ಒಂಬರ್ಗಳಿ ಪಕ್ಕ ಅರ್ಧನಳ್ಳಿ, ಅರ್ಧನಳ್ಳಿ ಕೋಟೆ ಸೈಡು.
ಎಲ್ಲಿಗೆ ಬರುತ್ತೆ ಅದು?
ಹ್ಞೂ ಹಾಂ.
ಕೋಟೆನಾ? Thank you sir. Aunty, ಯಾರು ಓಟ್ ಹಾಕ್ತೀರಾ?
J D S.
ಯಾಕೆ ಯಾಕೆ ಓಟ್ ಹಾಕ್ತೀರಾ ಜೆ ಡಿ ಎಸ್ಗೆ?
ಆ ಯಾಕಂದ್ರೆ ಸಾಲ ಎಲ್ಲ ತೀರ್ಸಿ ಸಾಲ ಸಾಲ ಮನ್ನಾ ಮಾಡ್ತಾರೆ ಅದಕ್ಕೆ.
ಹೌದಾ?
ಹೌದು.
ಈಗ ಮೈಸೂರಲ್ಲಿ ಬಿಜೆಪಿ ಯದುವೀರ್ ರಾಜರು ಟಿಕೆಟ್ ಕೊಟ್ಟಿದ್ದಾರೆ ರಾಜರುಗೆ, ಏನ್ ಹೇಳ್ತೀರಾ?
ಹಾಂ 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 ಅವ್ರು ಮಾಡಿ ಅವ್ರು ನಿಂತ್ಕೊಬಾರ್ದಾಗಿತ್ತು ಅವರು.
ಯಾಕೆ?
ಅವರಿಗೆ ಅವ್ರಿಗೆ ರಾಜ ಇದ್ರಲ್ಲಿ ಆಗಲ್ವ, ಅವ್ರು ಅದ್ರಲ್ಲಿ ಇರಬೇಕಾಗಿತ್ತು. ಈ ಸತಿ ಅವ್ರು ಎಲೆಕ್ಷನ್ ನಿಂತ್ಕೊಬಾರ್ದಾಗಿತ್ತು ಅಲ್ವಾ?
ಹ್ಮ್ ಹೌದಾ?
ಹಾಂ ಹಾಂ ಹಾಂ
ಹಾ, ಈಗ ಜೆ ಡಿ ಎಸ್ ಏನು ಅಂತಂದ್ರೆ ಜೆ ಡಿ ಎಸ್ ಬಿಜೆಪಿ ಜೊತೆ ಮೈತ್ರಿ ಆಗ್ಬಿಟ್ಟಿದೆ, ಒಟ್ಟಿಗಿದ್ದಾರೆ ಅವರು.
ಹ್ಞೂ ಹಾಂ
ಈಗ ಒಟ್ಟಿಗೆ ಕೆಲಸ ಮಾಡ್ತಾರಾ ನೀವ್ ಹೇಳ್ದಂಗೆ?
ಅದು ತಪ್ಪು, ಅವರು ಇದಾಗಿರೋದು ಮೈತ್ರಿ ಆಗಿರೋದು ತಪ್ಪು.
ತಪ್ಪು.
ಹೌದಾ?
ಹ್ಮ್ ನಾವು ಕಾಂಗ್ರೆಸ್ನವರು,
ಈಗ ನೀವ್ ಯಾರ್ಗ್ ಓಟ್ ಹಾಕ್ತೀರಾ? ಹಾ, ಬಟ್ ಈಗ ಓ ಬನ್ನಿ ಬನ್ನಿ ಕಂಟಿನ್ಯೂ ಮಾಡಿ, ಅವ್ರನ್ನ ಮಾತಾಡ್ಸ್ಬಿಡೋದು. ನೀವ್ ಯಾರ್ಗ್ ಓಟ್ ಹಾಕ್ತೀರಾ?
ನಾವು ಸಿದ್ದರಾಮಯ್ಯ,
ಈಗ ಮೈಸೂರಲ್ಲಿ ಯದುವೀರವ್ರಿಗೆ ಓಟ್ ಕೊಟ್ಬಿಟ್ಟಿದ್ದಾರೆ ಟಿಕೆಟ್ ನ.
ಅನಿಲ್ ಚಿಕ್ಕಮಾದವರು ನಾವು.
ಓಕೆ, ಅಲ್ಲ ಈಗ ಮೈಸೂರಿಗೆ ಬಂದ್ರೆ ಯದುವೀರವ್ರಿಗೆ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ, ಒಬ್ರು ರಾಜರು, ಅವ್ರಿಗೆ ಬೇರೆನೇ ಗೌರವ ಇತ್ತು.
ಹ್ಮ್
ಈಗ ಅವ್ರಿಗೆ ಟಿಕೆಟ್ ಕೊಟ್ಟಿರೋದು ಏನ್ ಅನ್ಸುತ್ತೆ ನಿಮ್ಗೆ?
ಹ್ಮ್ ನಮ್ಗದೇನು ಸರಿ ಕಾಣಿಸ್ತಾ ಇಲ್ಲಪ್ಪ ಅವ್ರಿಗೆ ಟಿಕೆಟ್ ಕೊಟ್ಟಿರೋದು.
ಕೊಡಬಾರ್ದ, ನೀವು ಅವ್ರು
ಆ
ಈಗ
ನಿಂತ್ಕೊಬಾರ್ದಾಗಿತ್ತು ಅವರು.
ರಾಜಮನೆತನದಲ್ಲಿ ಇರೋರು ರಾಜಕೀಯಕ್ಕೆ ಬಂದದ್ದು ಸರಿ ಕಾಣಿಸ್ಲಿಲ್ಲ ನಮ್ಗೆ ಅಷ್ಟೇ.
ಒಂಥರ ಸರಿ ಸರಿ ಕಾಣಿಸ್ತಿಲ್ಲ.
ಈಗ ಸಿದ್ದರಾಮಯ್ಯ ಸರ್ ಇಷ್ಟೊಂದೆಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿಯಲ್ಲಿ
ಖುಷಿ ಇದೆ ಗ್ಯಾರಂಟಿ ಕೊಟ್ಟಿರೋದ್ರಲ್ಲಿ.
ಹಾ
ಹಾ, ಎಷ್ಟೋ ಜನಕ್ಕೆ ಉಪಯೋಗ ಆಗದೆ, ಆದ್ರೂ ಕೆಲವು ಜನ ಉಪಯೋಗ ಮಾಡ್ಕೊಳ್ಳೋದು ಯಾವ ತರ ಅನ್ನೋದು ಗೊತ್ತಾಗಿಲ್ಲ
ಕೊಟ್ಟಿರೋದು ಇವಾಗ ಆಗ್ತಾ ಇಲ್ವಲ್ಲ ದುಡ್ಡನ್ನ.
ಹಾ ಈಗ ಎಂ ಪಿ ಎಲೆಕ್ಷನ್ಗೆ ಇನ್ನೂ ಒಂದಷ್ಟು ಗ್ಯಾರಂಟಿಗಳು ಕೊಟ್ರೆ ಏನ್ ಹೇಳ್ತೀರಾ?
ಅವ್ರಿಗೆ. ಹೆಂಗ್ಸ್ರುಗಳು
ಕೊಡ್ಲಿ, ಹಾಕ್ತೀವಿ.
ಕೊಡ್ಲಿ, ಮಾಡ್ತಾರೆ, ಓಟ್ ಹಾಕ್ತಾರೆ.
ಹ್ಮ್ ಹ್ಮ್ ಈಗ ಮೋದಿ ಮೋದಿಜಿ ಸಹ ಇದನ್ನೆಲ್ಲ ನೋಡ್ಕೊಂಡು ಕೆಲವು ಗ್ಯಾರಂಟಿಗಳನ್ನೆಲ್ಲ ಕೊಡ್ತಿದ್ದಾರೆ, ಆದ್ರೂ ನೀವು ಮೋದಿಜಿ ಓಟ್ ಹಾಕಲ್ವಾ?
ಹ್ಮ್ ಹಾಕಲ್ಲ, ಕಾಂಗ್ರೆಸ್ಗೆ ಹಾಕ.
ನೀವು ಕಾಂಗ್ರೆಸ್ಗೆ ಹಾಕದಾ? Okay, thank you so much. ನಮಸ್ತೆ ಮೇಡಮ್, ನೀವ್ ಯಾರ್ಗ್ ಓಟ್ ಹಾಕ್ತೀರಾ?
ಮಹಾರಾಜರಿಗೆ ಓಟ್ ಹಾಕೋದು.
ಯಾಕೆ ಹಾಕ್ತೀರಾ ಅವ್ರಿಗೆ?
ಬಡವರು ಅಂದರೆ, ಆಮೇಲೆ ಬಡಸ್ತನ ಅಂದರೆ ಏನಂತ ಅವ್ರಿಗೆ ಗೊತ್ತು.
ಹಾ ಹ್ಮ್ ಹೌದು ಹ್ಮ್
ಓದಿರೋರು, ಹೊರ್ಗಡೆ ಓದಿರೋರು, ತಿಳಿದಿರೋರು, ಹಿಂದೆ ಹೆಂಗಿತ್ತು ರಾಜಕೀಯ, ಹಿಂದೆ ಹೆಂಗೆ ರಾಜಮನೆತನದಲ್ಲಿ ಆಳಿದ್ರು ಅನ್ನೋದೆಲ್ಲ ಗೊತ್ತು.
ಓಕೆ
ಅವಾಗ ಹಾಗಾಗಿ ಅವರು ಹಿಂದೆ ಹೆಂಗೆ ನಡ್ಕೊಂಡು ಹೋಗ್ತಿತ್ತು ಅನ್ನೋದು ಅವರು ತಿಳಿದಿದ್ದಾರೆ.
ಹ್ಮ್
ಇವಾಗ ಹೇಗೆ ನಡೆಸ್ಬೇಕು ಜನನ, ಯಾವ ಜನರೇಷನಲ್ಲಿ ಜನ ಇದ್ದಾರೆ ಅಂತಲೂ ಗೊತ್ತು ಅವರಿಗೆ.
ಹ್ಮ್
ಅದಕ್ಕೆ ಅವರಿಗೇನೆ ಓಟ್ ಹಾಕೋದು ನಾವು.
ಅಲ್ಲ ಏನ್ ಗೊತ್ತಾ ಮೇಡಮ್, ಇವಾಗ ನಿಮಗೆ ಗೊತ್ತಿರುತ್ತೆ ರಾಜರು ಅವರು, ಅವ್ರಿಗೊಂದು ಗೌರವ ಇದೆ, ಆ ಅದು ಬೇರೆ. ಈಗ ರಾಜಕೀಯಕ್ಕೆ ಬರ್ತಿರೋದು ಎಷ್ಟು ಒಳ್ಳೇದು?
ಇವ್ರು ಒಬ್ಬರೇ ಏನು ರಾಜಕೀಯಕ್ಕೆ ನಿಂತಿಲ್ಲ, ಈ ಮಹಾರಾಜರೇನು ರಾಜಕೀಯಕ್ಕೆ ನಿಂತಿಲ್ಲ.
ಹ್ಮ್ ಹ್ಮ್
ಯದುವೀರು ಮತ್ತು ಜಯಚಾಮರಾಜೇಂದ್ರ ಒಡೆಯರ್ ತವಿಂದನೂ ರಾಜಕೀಯಕ್ಕೆ ನಿಂತಿದ್ದಾರೆ.
ಹೌದು.
ಅವರು ನಿಂತು ಗೆದ್ದು, ಅದು ಸೋತು ಗೆದ್ದು ಎರಡೂ ಮಾಡಿದ್ದಾರೆ.
ಹ್ಮ್ ಹ್ಮ್.
ಅವಾಗ ಏನೇನು ಮಾಡಿ.